ಎಲ್ಲರಿಗೂ ನಮಸ್ತೆ. ಸಂಚಾರಿ ಚಾನಲ್ಗೆ ಪಾರ್ಟಿಗೆ ಬಂದಿದ್ದು 4:30ಗೆ, ಲೋಡ್ ಆಗ್ತಾ ಇರೋದು 8:45, 9 ಗಂಟೆಗೆ ಲೋಡ್ ಕಂಡಿರೋದವರು. ರಿವರ್ಸ್ ಬಿಟ್ಟಿದ ತಕ್ಷಣ ನಾನೇನು ಮಾಡಿದೆ, ಎಷ್ಟೊತ್ತಿಗೆ ಲೋಡ್ ಆಗೋದು ಸರ್ ಇಲ್ಲಿ ಅಂದೆ. ಇಲ್ಲ ಸರ್ ಆಗ್ಬಿಡುತ್ತೆ ಜಲ್ದಿ ಜಲ್ದಿನೇ ಅಂದರು. ಸರಿ ಆಯಿತು, ಇನ್ನೇನು ಬಂದಿದ್ದ ಕಡೆ ಎಲ್ಲ ನಾವು ಏನು ಮಾತಾಡೋಕ್ಕಾಗಲ್ಲ, ಹೋಗಿದ್ ಕಡೆ ಎಲ್ಲ ನಮ್ಮ ಕಂಡೀಷನಿಗೆ ಲೋಡ್ ಆಗಲ್ಲ, ಹೇಳಿದ್ರೆ ನೀವಿಲ್ಲ ಅಂದ್ರೆ ಇನ್ನೊಬ್ರು ಅಂತಾರೆ. ಅದೆಲ್ಲರಿಗೂ ಅನುಭವ ಆಗೇ ಇರುತ್ತೆ, ಏನೋ ಏನು ಹೊಸ್ತಲ್ಲ. ಆಮೇಲೆ ನನ್ನ ಫ್ರೆಂಡ್ ಫೋನ್ ಮಾಡಿದ್ದ, ನಮ್ಮ ರೇಣುಕ ಫೋನ್ ಮಾಡಿದ್ದ, ಪಾಚ್ ಲೋಡ್ ಬೇರೆ ಇತ್ತು, ಮೇಲ್ಗಡೆ ಹಾಕೊಳ್ಳೋಣ ಅಂತ ಹೇಳಿದ್ದ. ನೋಡಿ ಅದ್ರ ಮೇಲೆ ಹಾಕಿದ್ದೀನಿ, ಅಲ್ಲಿ ಕಾಣಿಸ್ತೈತೆ ನೋಡಿ ಹಿಂದಗಡೆ. ಆಮೇಲೆ ಲೋಡಿಗೆ ನಿಂತ್ಕೊಂಡು ಶುರು ಮಾಡಿದ್ರು ಲೋಡ್ಗೆ. ಅದು ಚಿಕ್ಕ ಚಿಕ್ಕ ಬಾಕ್ಸ್ಗಳು ಪಾಪ ಅವರು ಹೊರೋದು ಹೇಳ್ತಾರಲ್ಲ, ಮೂಟೆ ಅಲ್ಲ ಅದೊಂದು ಬಾಕ್ಸ್ ಜಲ್ದಿ ಜಲ್ದಿ ಹಾಕ್ತಾ ಇದ್ರು. ನಾನು ಹೇಳ್ದೆ ಜಲ್ದಿ ಜಲ್ದಿ ಲೋಡ್ ಮಾಡ್ರಪ್ಪ, ನಮ್ಮ ಹೊಟ್ಟೆ ಪಾಡು ಇದೆ, ಹೋಗ್ಬೇಕಲ್ಲನಪ್ಪ ಅಂತ ಹೇಳ್ದೆ. ಆಮೇಲೆ ಇದು ಲೋಡ್ ಎಲ್ಲಿಗೆ ಅಂದ್ರೆ ದುರ್ಗಾ ಟು ಶಿವಮೊಗ್ಗ ಹೋಗ್ಬೇಕು, ಅಲ್ಲಿಗೆ ಲೋಡು. ಸರಿ ಆಯ್ತು, ಜಲ್ದಿ ಲೋಡ್ ಆದ್ರೆ ಹೋಗ್ಬಿಡೋಣ, ಮಧ್ಯದಲ್ಲೆಲ್ಲಾದ್ರೂ ಊಟ ಗೀಟ ಮಾಡ್ಕೊಂಡು ಅನ್ಕಂಡೆ. ಲೋಡ್ ಆಗಕ್ಕೇನೆ ಸುಮಾರು ಇಲ್ಲ ಅಂತ ಹೇಳಿದ್ರು ನನಗೆ 11:30ಗಿನಿ, 11:30 ಹತ್ತತ್ರ ಲೋಡ್ ಆಗೋ ಪರಿಸ್ಥಿತಿ ಬಂದ್ಬಿಡ್ತಲ್ಲಿ. ಹಾಗಾದ್ರೆ ಚಿಕ್ಕ ಚಿಕ್ಕ ಪೀಸ್ಗಳು ನೋಡಿ ಅವ್ರು ಹೊರ್ತಾವ್ರಲ್ಲ, ಅದೊಂದೊಂದು ಸಿಂಗಲ್ ಪೀಸು 3 ಜನ, ಅದು ಸಣ್ಣದು ನೋಡಿ ಗಾಡಿಯಲ್ಲಿ ಗೊತ್ತಾಗುತ್ತೆ ನಿಮ್ಗೆ. ಸಣ್ಣ ಸಣ್ಣ ಪೀಸ್ಗಳು ಅವು ಎತ್ಕೊಂಬಂದು ಎತ್ಕೊಂಬಂದು ಅವ್ರು ಸುಸ್ತಾಗೋದ್ರು ಹುಡುಗರು. ನಾನು ಅವ್ರಿಗೆ ಹೇಳ್ದೆ, ನೈ ಭಯ್ಯ ಹಮ್ ಜಲ್ದಿ ಲೋಡ್ ಕರ್ತೆ, ತುಮ್ ಬೇಫಿಕಿರ್ ರಜಾ, ಹಮ್ ಜಲ್ದಿ ಜಲ್ದಿ ಭಾಗ್ತಾ ನಾಟ ಅಂತ ಹೇಳ್ತಾ ಇದ್ರು. ಅವ್ರ ಇದ್ರಲ್ಲಿ ಹೇಳ್ತಾ ಇದ್ರು ನೋಡಿ, ಸಣ್ಣ ಸಣ್ಣ ಬಾಕ್ಸ್ಗಳು ಅದೆಲ್ಲ ಪ್ಯಾಕ್ ಮಾಡಿ ಲೋಡ್ ಮಾಡೋಷ್ಟೊತ್ತಿಗೆ ಆತನ ಹೇಳ್ದ, ಇಲ್ಲ ಅಣ್ಣ ಬರುತ್ತೆ, ನಾವು ಲೋಡ್ ಮಾಡ್ತೀವಿ ಅಂದ್ರೆ. ಸರಿ ಆಯ್ತಪ್ಪ ಜಲ್ದಿ ಜಲ್ದಿ ಲೋಡ್ ಮಾಡೋದು. ನೋಡಿ ಜೋಡ್ಸಕ್ ಆಗ್ದಲ್ಲೇ ಅವರು ಹೆಂಗ್ ಬೇಕು ಹಂಗಂಗೆ ಇಟ್ಬಿಡೋರು ಚಿಕ್ಕ ಚಿಕ್ಕ ಪೀಸ್ಗಳು. ಹಿಂದೆಗಡೆ ಒಂದ್ 3 ಅಡಿ ಜಾಗ ಬಿಟ್ಬಿಟ್ಟಾರೆ. 3 ಅಡಿ ಅಂದ್ರೆ ಒಂದ್ ಸುಮಾರು 1.5 ಅಡಿ ಆ ಜಾಗ ಬಿಟ್ಟಾರೆ. ನಾನು ಒಂದ್ ಸ್ವಲ್ಪ ಜಲ್ದಿ ಜಲ್ದಿ ಮಾಡ್ರಪ್ಪ ಅಂದ್ರೆ ಇನ್ನೊಂದ್ ಸ್ವಲ್ಪ ಲೋಡ್ ಇದೆ, ಅಲ್ಲಿ ಲೋಡ್ ಆಗಿದ ತಕ್ಷಣ ನಿಮ್ದು ಆಗೋಗುತ್ತೆ ಮೇಲೆ ನೋಡಿ ಅದು. ಆಮೇಲೆ ಏನ್ ಮಾಡಿದೆ, ಸುಮಾರು ನೋಡಿ 11:30 ಲೋಡ್ ಆಯ್ತು. ಹಂಗಾಗಿ ಎಲ್ಲ ಹಾಕೊಳ್ಳೋ ಅಷ್ಟೊತ್ತಿಗೆ 11:30 ಆಗೋಯ್ತು. ಸುಸ್ತಾಗ್ಬಿಟ್ಟಿದೀನಿ, ಸೆಕೆಂಡ್ ಇಯರಲ್ಲಂತೂ ಮುಳುಗೋಗ್ಬಿಟ್ಟಿದೀನಿ ನಾನು ಒಬ್ನೇ. ಅದು ಹೇಳಲ್ವಾ, ಯಾವಾಗ್ಲೂ ಲೋಡ್ ಮಾಡಿಸಿದ ಈ ತರ ಎಲ್ಲ. ಇವಾಗ ಅನುಭವ ಆಗ್ತಾ ಇತ್ತು. ಇವಾಗ ಸಣ್ಣ ಸಣ್ಣವಾಗಿ ಚಿಕ್ಕ ಚಿಕ್ಕದಾಗಿ ಹೇಳ್ತಾರಲ್ಲ, ಹೋಗ್ತಾ ಹೋಗ್ತಾ ಅನುಭವ ಆಗುತ್ತೆ ಅನ್ನೋ ತರ ನನಗೂ ಹೋಗ್ತಾ ಹೋಗ್ತಾ ಅನುಭವ ಆಗ್ತಾ ಐತೆ. ಸರಿ ಬನ್ನಿ ಅಂತ ಏನ್ ಮಾಡ್ದೆ, ಹೊರಡೋಣ ಅಂತ ದೇವ್ರ ಕೈ ಮುಕ್ಕೊಂಡು, ದೇವ್ರ ನೀನೇ ಕಾಪಾಡಪ್ಪ ನನ್ನ ಅಂತ ಹೇಳ್ಬಿಟ್ಟು ಬನ್ನಿ ಅಂತ ನಿಮ್ಮನ್ನು ಕರೆದೆ, ಬನ್ನಿ ಗೆಳೆಯರೆ ಹೋಗೋಣ. ಸೆಕೆಂಡ್ ಇಯರಲ್ಲಿ ಮುಳುಗೋಗ್ಬಿಟ್ಟಿದೀನಿ, ಆಗ್ತಾ ಇಲ್ಲ ನನ್ನ ಕೈಲಿ. ಆಮೇಲೆ ಮುಂದೆ ಬಂದೆ. ಮುಂದೆ ಬಂದಿದ ತಕ್ಷಣ ಅವರು ಡಿಸೈರರು ಗಾಡಿ ನಿಲ್ಸ್ಕೊಂಡು ನಿಂತಿದ್ದಾರೆ. ಎಲ್ಲಿ ಮಧ್ಯ ರೋಡಲ್ಲಿ ನೋಡಿ, ಬೆಂಗಳೂರು ಪೇಟೆ ಏನ್ ಮಟ್ಟಕ್ಕೆ ಅನ್ನೋದು ಇವ್ರನ್ನ ನೋಡ್ಬೇಕೇನೋ ಇವ್ರನ್ನ ನೋಡಿ ನೋಡಿ ಎಲ್ಲಿ ನಿಲ್ಸಿದಾರೆ. ಬಂದಲ್ಲ ಆರ ನೋಡಿದ ತಕ್ಷಣ ತೆಗೆದ್ರು, ನಾನು ಎಲ್ಲಿ ತೆಗಿಯಲ್ವಾ ಅನ್ಕೊಂಡೆ, ತೆಗೆದ್ರು ಗಾಡಿನ. ತೆಗೆದ ತಕ್ಷಣ ಲೆಫ್ಟ್ ತಗೊಂಡು ಗಾಡಿ ಬಂದ್ರೆ ಮುಂದೆಗಡೆ ದೇವ್ರು ಹೋಗ್ತಾ ಇದೆ. ದೇವ್ರು ಅಂದ್ರೆ ಈ ಜಾತ್ರೆ ಶನಿವಾರನೋ ಶುಕ್ರವಾರನೋ ಇರ್ಬೋದು ದೇವ್ರು. ಮೇನ್ ರೋಡಿಗೆ ನಾನು ಬರೋ ಅಷ್ಟೊತ್ತಿಗೆ ಸುಮಾರು 1 ಗಂಟೆ ಹತ್ತತ್ರ ಒಂದು 12:30 1 ಗಂಟೆ ಆಗ್ಬಿಡ್ತು ನನ್ಗೆ ಈ ರೋಡಿಗೆ ಬರಕ್ಕೆ. ಈ ರೋಡಿಗೆ ಬರೋಕೆ ಇಷ್ಟೊತ್ತು ಆಯ್ತಲ್ಲಪ್ಪ, ನಾನು ಇನ್ನ ಇಲ್ಲಿ ಯಾವಾಗ ಹೋಗೋದು ನಾನು ಅನ್ನೋ ಟೈಮ್ಗಳು ಹಂಗೆ ಆಗ್ಬಿಡ್ತು ನನಗೆ. ಹೋಗ್ತೀವ ಜಲ್ದಿ ಜಲ್ದಿ ಅಂತ. ಆಮೇಲೆ ನಮ್ ತುಮಕೂರು ರೋಡಿಗೆ ಬಂದ್ರೇನೆ ಒಂಥರ ಖುಷಿ ಕಂಡ್ರಿ, ಏನೋ ಒಂದ್ ಆನಂದ. ಈ ನೈಸ್ ರೋಡಿಗೆ ಮೇಲ್ಗಡೆ ಹತ್ತಿದ್ರೆ ಅದೊಂದು ಹೇಳ್ಕೊಳಕ್ಕಾಗ್ದಿರ ಖುಷಿ, ಅಷ್ಟೊಂದು ಖುಷಿ ಆಗ್ಬಿಡುತ್ತೆ ನಮ್ ತುಮಕೂರು ರೋಡ್ ನೋಡಿದ ತಕ್ಷಣ. ಆ ಟ್ರಾಫಿಕ್ ಇಂದ ಆಚೆ ಹಂಗು ನೈಟಲ್ಲಿ ಲೋಡ್ ಆಯ್ತಲ್ಲ, ಅದಿದ್ದಿದ್ದು ಖುಷಿ ನನಗೆ. ಆಮೇಲೆ ಅಲ್ಲಿಂದ ಬಂದಿದ ತಕ್ಷಣ ನಾನು ಮುಂದಗಡೆ ಡೀಸೆಲ್ ಎಲ್ಲ ಹಾಕ್ಸೋದು ಅನ್ನೋ ಪ್ಲಾನ್ ಮಾಡ್ಕೊಂಡೆ ಹೋಗ್ತಾ ಇದ್ದೆ. ನೆಲಮಂಗ್ಲ ಟೋಲ್ ಬಿಡ್ತೀನಿ, ನೆಲಮಂಗ್ಲ ಟೋಲ್ ಅಲ್ಲಿ ಫುಲ್ ಟ್ರಾಫಿಕ್ ಫುಲ್ ತುಂಬೋಗ್ಬಿಟ್ಟಿದೆ. ಅದೇನೋ ಅದು ಯಾವಾಗ ಬಂದ್ರು ಈ ರೋಡಲ್ಲಿ ಟ್ರಾಫಿಕ್. ಅಲ್ಲಿ ಅಡ್ಡ ರೋಡ್ ಐತೆ, ಆ ಕಡೆ ಡಬಾಗಳವೆ, ಈ ತಿರ್ಗಿಸೋರ್ ಗಾಡಿ ಎಲ್ಲ ಅಲ್ಲೇ ತಿರ್ಗಿಸ್ತಾ ಇರ್ತಾರೆ. ಆಮೇಲೆ ಮುಂದಗಡೆ ಬಂಕ್ಗಳಿಗೆ ಹೋಗೋಣ ಅಂತ ಏನ್ ಮಾಡಿದೆ, ಲೆಫ್ಟಿಗೆ ಇಂಡಿಕೇಟರ್ ಹಾಕೊಂಡು ಬಂಕ್ಗೆ ಒಳಗೆ ಹೊಲ್ಟು ಗಾಡಿನ ರಿವರ್ಸ್ ಹೊಡೆಯೋಣ. ಲೆಫ್ಟಿಗೆ ತಾಂತೀನಿ, ಲೆಫ್ಟಿಗೆ ತಾಂಡ್ರೆ ಬಂಕ್ ಮಾತ್ರ ಬಂಗಾರ ಇದ್ದಂಗೆ ಐತಿ. ಈ ರೋಡ್ ನೋಡಿದ್ರೆ ಸಮುದ್ರ ಇದ್ದಂಗೆ ಐತೆ. ಲಂಸ ಇದು ಹಳ್ಳ ತೆಗ್ದಿರೋದು, ಅದು ಮುಚ್ಚೇ ಇಲ್ಲ. ಅದೇನು ಮುಚ್ಚಿಲ್ವಾ, ಏನು ಒಂದೇ ಸತಿ ಒಳಗ್ ಬರ್ರಂತ ಬಂದ್ಬಿಡ್ತಾರಂತ ಮುಚ್ಚಿಲ್ವಾ ಏನನ್ನೋದು ಗೊತ್ತಾಗ್ಲಿಲ್ಲ ನನಗೆ. ಸರಿ ಏನ್ ಮಾಡಿದೆ, ಅಲ್ಲಿ ಡೀಸೆಲ್ ಹಾಕಿಸ್ಕೊಂಡೆ. ಡೀಸೆಲ್ ಸುಮಾರು 1450 ರೂಪಾಯಿ ಡೀಸೆಲ್ ಹಾಕಿಸ್ಕೊಂಡು ಎಲ್ಲ ವಿಡಿಯೋ ಮಾಡ್ಕೊಂಡು ಅದನ್ನ ಬೇಕಾಗುತ್ತೆ, ಏನೇನು ಎತ್ತ ಅಂತ ನಾವು ತಿಳ್ಕೊಬೇಕಾಗುತ್ತೆ. ಅವ್ರಿಗೆ ಫೋನ್ ಪ್ಲೇ ಎಲ್ಲ ಮಾಡಿ ದುಡ್ಡೆಲ್ಲ ಹಾಕ್ದೆ ಹೊರಡೋಣ. ಅಲ್ಲಿಂದ ಏನ್ ಮಾಡಿ ಸೀದಾ ಹೈವೇಗೆ ಬಂದು, ಹೈವೇ ಅಂದ್ರೆ ದುರ್ಗಾ ರೋಡ್ ಒಂದೇ ರೋಡ್, ಕ್ಯಾಪ್ ಗೀಪ್ ಎಲ್ಲ ಹಾಕೊಂಡು ಹೈವೇಗೆ ಬಂದಿದ ತಕ್ಷಣ ಸೀದಾ ಒಂದೇ ರೋಡ್, ಒಂದೇ ರೋಡ್ ಎಲ್ಲಿಂದ ಅಲ್ಲಿಂದ ಇದು ಜೈನ್ ಹೋಟ್ಲ್ ಇದೆಯಲ್ಲ, ಜೈನ್ ಹೋಟ್ಲ್ ಹತ್ರ ನಿಲ್ಲಿಸ್ದೆ. ಅಲ್ಲಿ ಹೋದೆ, ಇರುತ್ತಲ್ಲ ಸಣ್ಣ ಪುಟ್ಟ ತಾಂಡಿದ ತಕ್ಷಣ ಬನ್ನಿ ಹೋಗೋಣ ಅಂತ ಹೊರಟೆ. ಅಲ್ಲಿಂದ ಬಂದ್ರೆ ಹೈವೇ ಅಲ್ಲಿ ಗ್ಲಾಸ್ ಗೀಸ್ ಎಲ್ಲ ಕ್ಲೀನಾಗಿ ಒಡ್ಸ್ಕೊಂಡು, ಗ್ಲಾಸೇ ಕಾಣಿಸ್ತಿಲ್ಲ ನನಗೆ ಮುಂದಗಡೆ ಧೂಳಿಗೆ. ಆಮೇಲೆ ಕ್ಲೀನಾಗಿ ಒಡ್ಸ್ಕೊಂಡು ದಾಬಸ್ಪೇಟೆ ಹತ್ರ ಬಂದೆ ನಾನು. ತುಮಕೂರು ಒಂದು ಟೋಲಲ್ಲಿ ಯಾವತ್ತೂ ಅಷ್ಟೇ ಆದಷ್ಟು ನೀವು ಲೆಫ್ಟ್ ಸೈಡಲ್ಲೇ ಇರೋಕೆ ಪ್ರಯತ್ನ ಪಡಿ, ರೈಟ್ ಸೈಡ್ಗೆ ಹೋಗ್ಬೇಡಿ. ಯಾಕಂದ್ರೆ ಆ ಕ್ಯಾಮ್ರಾ ಅದೆಲ್ಲಿ ಕರ ಅನ್ನೋರ್ಗು ಕಂಡಿಡಿಯೋಕೆ ಆಗ್ತಾ ಇಲ್ಲ. ಅದನ್ನು ಒಂದ್ ದಿವಸ ವಿಡಿಯೋ ಮಾಡೇ ಮಾಡ್ತೀನಿ, ಅದನ್ನ ಬಿಡಲ್ಲ ನಾನು. ಆ ಕ್ಯಾಮ್ರಾ ಎಲ್ಲಿ ಕರ್ ನೋಡ್ತೀನಿ, ಎಲ್ಲ ನನ್ನ ಸ್ನೇಹಿತರಿಗೆ ಹೆಲ್ಪ್ ಆಗ್ಲಿ, ಅವಾಗ ಅವ್ರಿಗೂ ಗೊತ್ತಾಗುತ್ತೆ ಇಲ್ಲಿ ಕ್ಯಾಮ್ರಾ ಇದೆ, ಇಲ್ಲಿ ಇಲ್ಲ ಅನ್ನೋದು ಗೊತ್ತಾಗುತ್ತೆ ಅವ್ರಿಗೆ. ಆದಷ್ಟು ನೀವು ಲೆಫ್ಟ್ ಸೈಡಲ್ಲೇ ಇರಿ, ರೈಟ್ ಸೈಡಿಗೆ ಮಾತ್ರ ಹೋಗ್ಬಿಡಿ. ಒಂದ್ ಫೋಟೋ ಕ್ಲಿಕ್ಕಿಗೆನೆ 500 ರೂಪಾಯಿ ತಿಳ್ಕೊಳ್ಳಿ ಅಲ್ಲಿ ಎಷ್ಟು ಅಂತ. ಅಲ್ಲ, ನಾವು ಕಾರ್ಗಳು ಮಾತ್ರ ಹೋಗ್ಬೇಕು ರೈಟ್ ಸೈಡಲ್ಲಿ ಅಂತ ಹೇಳಿದ್ರೆ ಹೆಂಗೆ ಅನ್ನೋದು ಗೊತ್ತಾಗ್ಲಿಲ್ಲ. ಆಮೇಲೆ ಅಲ್ಲಿಂದ ಕ್ಯಾಚ್ ಅಂದ್ರೆ ಒಳಗೆ ಬಂದ ಆ ಬ್ರಿಡ್ಜಲ್ಲಿ ಇನ್ನ ರೋಡ್ ರೆಡಿ ಆಗ್ತಾನೆ ಐತದ. ಅದಿನ್ನ ಯಾವ ಕಾಲಕ್ಕೆ ರೋಡ್ ರೆಡಿ ಆಗುತ್ತೋ, ಅದು ಯಾವಾಗ ನಮ್ಮ ಗಾಡಿಯವರೆಲ್ಲ ನೆಮ್ಮದಿಯಾಗಿ ಇರ್ತಾರೋ ಏನೂ ಅರ್ಥ ಆಗಲ್ಲ. ಆಮೇಲೆ ದುರ್ಗ ಸಿರಾ ರೋಡಲ್ಲಿ ಬಂದ್ರೆ ಫುಲ್ ಡೌನ್ 75ಕ್ಕೆ ಹೋಗ್ತಾ ಇರ್ತದೆ. ಯಾರು ಆದಷ್ಟು ಲೂಟ್ಲು ಮಾಡಕ್ ಇಷ್ಟಪಡಬೇಡಿ, ಯಾಕಂದ್ರೆ 1 ಲೀಟರ್ ಡೀಸೆಲ್ ಹೋದ್ರೆ ಹೋಗ್ಲಿ, ಲೂಟ್ಲು ಮಾತ್ರ ಮಾಡಕ್ ಹೋಗ್ಬೇಡಿ. ಯಾಕಂದ್ರೆ ಪ್ರಾಣ ತುಂಬಾ ಬೆಲೆ ಕಟ್ಟಕ್ಕಾಗಲ್ಲ ಅದಕ್ಕೆ. ಏನು ನೀವು ಚೆನ್ನಾಗಿದ್ರೆ ಏನ್ ಬೇಕಾದ್ರೂ ತಗೊಂಬೋದು, ಪ್ರಾಣ ಹೋಯ್ತು ಅಂದ್ರೆ ಏನು ತಳಕ್ಕಾಗಲ್ಲ. ಆದಷ್ಟು ನಿಮ್ಮ ಜಾಗ್ರತೆಯಲ್ಲಿ ನೀವಿರಿ, ಲೂಟ್ಲು ಮಾತ್ರ ಮಾಡಬೇಡಿ. ಗಾಡಿ ಹೋದ್ರೆ 1 ಲೀಟರ್ ಡೀಸೆಲ್ 2 ಲೀಟರ್ ಕುಡಿಬೋದು ಅಷ್ಟೇನೆ ಹೊರ್ತು ಇನ್ನು ಅದಕ್ಕಿಂತ ಬೇರೆ ಏನಿಲ್ಲ. ಆದಷ್ಟು ನಿಧಾನ ಇರಿ. ಜೀವನ ಯಾರು ತಂದ್ಕೊಡಲ್ಲ ಸರ್, ನಮ್ಮ ಕೈಲಿರುತ್ತೆ. ಲೈಫ್ ಅನ್ನೋದು ಒಂದು ದಾರಿಲಿ ಕೈ ಕಾಲಲ್ಲಿ ಗಟ್ಟಿಗಿರ್ಬೇಕು, ಬ್ರೇಕು, ಕಣ್ಣು, ದಿಷ್ಟಿ ಎಲ್ಲ ಒಂದು ಪವರ್ ಆಗಿದ್ದಾಗ ಅದು ಮುಂದೆ ನಮ್ಮ ಲೈಫ್ ನಮ್ಮ ಕೈಲಿರುತ್ತೆ. ಹಾಗಾದ್ರೆ ನಾವ್ಯಾವ್ದೋ ಪೆಟ್ರೋಲ್ ಡೀಸೆಲ್ ಉಳ್ಸೋಕೋಸ್ಕರ ನಾವೇನಾದ್ರೂ ಮಾಡ್ಕೊಂಡ್ರೆ ತುಂಬಾ ತೊಂದರೆ ಆಗುತ್ತೆ ನೋಡಿ. ಇದೇ ತರ ಆಘಾತಗಳು ಇದೇ ತರ ಆಗುತ್ತೆ. ಏನಕ್ಕಾಗಿದೆ ಅಂತ ನಮಗೂ ಗೊತ್ತಿಲ್ಲ, ನಿಮ್ಗೂ ಗೊತ್ತಿಲ್ಲ. ಆಘಾತ ಅನ್ನೋದು ಎರಡು ಒಂದನೇ. ಲೈಫ್ ಅನ್ನೋದು ಒಂದ್ಸತಿ ಬರೋದು, ಆಗ್ಲಾಗ್ಲ ಬರಲ್ಲ. ಆದಷ್ಟು ಲೈಫಲ್ಲಿ ಸ್ವಲ್ಪ ತಾಳ್ಮೆ ಇರ್ಲಿ ಮನುಷ್ಯನ್ಗೆ ನೋಡಿ. ಆಮೇಲೆ ಆ ಗಾಡಿ ಟಚ್ ಆಗಿತ್ತು, ಅದು ರೋಡಲ್ಲೇ ಬಿಟ್ಟು ಹಾಗೆ ಹೋಗಿದ್ರು ಅವರು. ಅಲ್ಲೊಂದಿಬ್ರು ನಿಂತಿರೋ ಸ್ಪಾಟಿಗೆ ಬಂದೆ, ಚಿತ್ರದುರ್ಗ ಸ್ಪಾಟಿಗೆ. ಇಲ್ಲಿ ಈ ಭೂತವಿಲ್ಲ, ಪಿಚಾಚಿ ಇಲ್ಲ. ಇದು 7ನೇ ಸತಿ ನಾನು ಇದಾಡ್ತಾ ಇರೋದು. ಆಮೇಲೆ ಗೇಟ್ ಎಲ್ಲ ತೆಗ್ದೆ, ಅಲ್ಲಿ ಗೇಟ್ ತೆಗೆಯೋರು ಯಾರು ಇಲ್ಲ. ಗೇಟ್ ಹೆಂಗ್ ಬೇಕು ಹಂಗೆ ಬಿಟ್ಟರು. ಅದೊಂದು ದೊಡ್ಡ ಲೇಔಟ್, ಈ ದೆವ್ವಗಳು ಬಾಳು ಲೇಔಟ್. ನೈಟ್ ಅಲ್ಲಿ ಬೆಳಗ್ಗೆ ಹೊತ್ತು ಮನುಷ್ಯರು ಬದುಕ್ತಾರೆ, ನೈಟಲ್ಲಿ ದೆವ್ವಗಳು ಬದುಕೇ ಬದುಕ್ತಾರೆ, ಎಲ್ಲರಿಗೂ ಗೊತ್ತಿರುತ್ತೆ ಸಹಜವಾಗಿ. ಏನು ನನಗೊಬ್ಬನಿಗೆಲ್ಲ ಎಲ್ಲ ಆ ಕಡೆ ಈ ಕಡೆ ಗೇಟ್ ಎಲ್ಲ ತೆಗ್ದು ಆ ಗೇಟ್ ನ ತೆಳ್ಳಿದ್ರೆ ಅದು ಗೇಟೇ ಹೋಗ್ತಾ ಇಲ್ಲ ಹಿಂದಕ್ಕೆ, ತಿರ್ಗಾ ವಾಪಸ್ ಬಂದ್ಬಿಡ್ತಾ ಇತ್ತು. ನಾನು ಇದೇನ್ ದೆವ್ವನೇ ವಾಪಸ್ ಗೇಟ್ ಮುಚ್ತಾ ಇತ್ತ, ವಾಚ್ಮನ್ ಕೆಲಸ ಮಾಡ್ತಾ ಇರೋ ದೆವ್ವ ಅನ್ಕೊಬಿಟ್ಟೆ. ಆದ್ರೆ ವಾಚ್ಮನ್ ಕೆಲಸ ಅಲ್ಲ ಅದು, ಹಿಂದಗಡೆ ಅದು ಇದು ಇರುತ್ತಲ್ಲ ಆ ಲಿಂಕ್ಗಳು ಹಿಂಗ್ ಬೆಂಡ್ ಆಗ್ತಾ ಇರೋದು. ಆಮೇಲೆ ಅಲ್ಲಿಂದ ಹೊಲ್ಟೆ, ನೋಡೋಣ ಮುಂದೆ ಎಷ್ಟ್ ದೂರ ಐತೆ ಅಂತ. ಪಾಟಿಗೆ ಹೋಗೋ ಅಷ್ಟೊತ್ತಿಗೆ ಅವ್ರಿಗೆ ಫೋನ್ ಹಾಕ್ದೆ. ಅವ್ರೇನಂದ್ರು, ಇವಾಗ ಆಗಲ್ಲ, ನಾನ್ ಬರೋದನ್ನೇ ಬೆಳಿಗ್ಗೆ ಅಷ್ಟೊತ್ತಿಗೆನೆ, ಸುಮಾರು ಒಂದ್ 6:30ಗೆ ಬರ್ತೀವಿ ಅಂತ ಹೇಳಿದ್ರು. ಯಾಕಂದ್ರೆ ಮಾಲ್ ಹಾಕಿರೋರು ಬೇರೆ ನಂಬರ್ ಅದ್ರೊಳಗೆ ಆಲ್ರೆಡಿ ಅವ್ರೇನಂದ್ ನನಗೂ ಗೊತ್ತಿಲ್ಲ, ಅವರ ಇಲ್ವಾ ಅಂತ. ಹೆಂಗ್ ಬಾಕಲ್ ತಟನ ಅಷ್ಟೊತ್ತಿನಾಗೆ. ಅದು ಹೊಸ ಮನೆ ಬೇರೆ ನೋಡಿ, ಇಲ್ಲೆಲ್ಲ ಇರೋದೆಲ್ಲ ದೆವ್ವ ಪಿಚಾಚಿಗಳು. ದೆವ್ವ ಪಿಚಾಚಿಗಳು ಅಂದ್ರೆ ಬೆಳಗ್ಗೆ ಹೊತ್ತಿರ್ತಾ ಇರಲ್ಲ, ನೈಟ್ ಹೊತ್ತಿರ್ತಾವಲ್ಲ ಆ ದೆವ್ವ ಪಿಚಾಚಿಗಳು. ಮನುಷ್ಯರು ಬಾಳಕ್ಕೋಸ್ಕರ ಈ ದೊಡ್ಡ ಮನೆ ಕಟ್ತಾ ಇರೋದು. ನಾನು ಇನ್ನೇನು ನಮಗೂ ನಿದ್ದೆ ಬರ್ತಾ ಇತ್ತು, ಬನ್ನಿ ಯಾವ ದೆವ್ವ ಆದ್ರೂ ಬರ್ಲಿ, ಯಾವ ಪಿಚಾಚ ಆದ್ರೂ ಬರ್ಲಿ ಅನ್ಕೊಂಡು ಎಷ್ಟೊತ್ತಿಗೆ ಬರ್ತಾರೆ ನೋಡೋಣ ಬೆಳಗ್ಗೆ ಎಷ್ಟೊತ್ತಿಗೆ ಅಂತ ಹೇಳ್ಬಿಟ್ಟು ನಿಮ್ಗೂ ಒಂದು ಟಾಟಾ ಬಾಯ್ ಬಾಯ್ ಮಾಡಿದೆ. ಮಾಡಿದ ತಕ್ಷಣ ನಮ್ಗೆ ಗೊತ್ತಲ್ಲ, ಹೋದೆ ಗಾಡಿ ಒಳಗೆ, ಆಮಾಗ ಮಲಿಕೊಳ್ಳೋಣ, ಇದ್ರ ಮೇಲೆ ಎದ್ದಿದ್ರೆ ಟೈಮ್ ಎಷ್ಟು ಸುಮ್ನೆ ನಿದ್ದೆ ಬಂದ್ಬಿಡುತ್ತೆ ನಮ್ಗೆ. ಆರಾಮಾಗಿ ನಿದ್ದೆ ಮಾಡಿ ಮನುಷ್ಯ ನೆಮ್ಮದಿಯಾಗಿದ್ದಷ್ಟು ಕೂಲ್ ಅನ್ಕೊಂಡು ಬೆಳಕರಿತು. ಬೆಳಗ್ಗೆ ಬಂದು ತಟ್ಟಿದ್ರು, ಗಾಡಿನ ಎಬ್ಬಿಸಿದ್ರು ನನ್ನ. ನಾನು ಎದ್ದು ನಿಮ್ಗೆ ಒಂದು ಗುಡ್ ಮಾರ್ನಿಂಗ್ ಹೇಳಿ ಕಣ್ಣೆಲ್ಲ ಬಳಸ್ಕೊಂಡು ನಿದ್ದೆಗಂಡು ನನಗಿನ್ನ ನಿದ್ದೆ ಏನಪ್ಪ ಹಿಂಗೆ ಆಚೆ ಬಂದು ನೋಡ್ತೀನಿ, ಸೂರ್ಯನ ಕಿರಣ ಲೈಟಾಗಿ, ಅದು ಹೇಳ್ತಾರಲ್ಲ ಬೆಳಗ್ಗೆ ಹೊತ್ತು ಲೈಟಾಗಿರುತ್ತೆ, ಅದೇ ಒಂಥರ ಒಂದ್ ಮಜವಾಗಿತ್ತದು, ಹೇಳ್ಕೊಳ್ಳೋದ್ಕಿಂತ ದೊಡ್ಡದು. ಆಮೇಲೆ ಏನ್ ಮಾಡ್ದೆ, ಆಗಲ್ಲ ಬಿಚ್ಕೊಡೋಣ ಅವ್ರಿಗೆ, ಆಗಲ್ಲ ಅವ್ರಿಗೆ ಅಂತ. ಮ್ಯಾಲಿಬ್ರು ನಿಂತಿದ್ರು ಆಲ್ರೆಡಿ, 4 ಜನ 5 ಜನ ಬಂದವರು ಅವ್ರು, ಎಲ್ಲ ಬ್ಯಾರಿಗಳು, ಲೋಡ್ ಅನ್ಲೋಡ್ಸ್ ಅಲ್ಲ ಅವರು, ಬ್ಯಾರಿಗಳು ಅಲ್ಲೇ ಕೆಲಸ ಮಾಡೋರು. ಸರಿ ಎಲ್ಲ ಬಿಸ್ಕೊಡಿ ಭಯ್ಯ, ನಾವು ಅನ್ಲೋಡ್ ಮಾಡ್ತೀವಿ ಅಂದ್ರು. ನೀವು ಅನ್ಲೋಡ್ ಮಾಡ್ಲಿ ಅಂತಾನೆ ಕಾಯ್ತಾ ಇದ್ದೀನಪ್ಪ, ಬರ್ರಿ ನೀವು ಜಲ್ದಿ ಅಂತ ಹೇಳ್ಬಿಟ್ಟು ಹಗ್ಗನ ಬಿಚ್ಚನ ರೈಟ್ ಲೋಡ್ ಒಂದ್ ಕ್ಲೀನಾಗಿ ಒಂದ್ ವಿಡಿಯೋ ಮಾಡ್ಕೊಂಡು ನೋಡಿ ಆ ಕಡೆ ಇಬ್ನಿ ಹೆಂಗ್ ಬೀಳ್ತಾ ಇತ್ತು. ಬಿಚ್ತಾ ಇದ್ದೀನಿ, ತಟ್ಟಾಡ ತರ ಆಗ್ತಾ ಇದೆ ನನ್ಗೆ ಹಗ್ಗ ಬಿಚ್ಚ. ಅದೇನೋ ಒಂದು ಬೆಟ್ಟ ಬಿಚ್ಚೋ ತರ ಹಗ್ಗ ಬಿಚ್ಚೋ ತರ ನನ್ ನಿದ್ದೆ ಬೇರೆ ಅಲ್ವಾ, ಪೂರ್ತಿ ಬಿಚ್ಚೋದ್ ಬೇಡಣ, ಮಳೆ ಬರೋಗಿದೆ, ಮಳೆ ಬಂದ್ರೆ ತೊಂದರೆ ಆಗ್ಬಿಡುತ್ತೆ, ನೀವು ಬರೀ ಇಷ್ಟು ಮಾತ್ರ ಬಿಚ್ಕೊಡಿ ಹಿಂದೆಗಡೆದು ಅದ್ರಲ್ಲಿ ಹೇಳ್ಕೊಂಡು. ನನಗೂ ಲೋಡೇನ್ ಫುಲ್ ಏನಿಲ್ಲ, ಅದು ಪೂರ್ತಿ ಒಂದ್ ಅಡಿ ಇನ್ನ ಕಮ್ಮಿನೇ ಐತೆ, ಒಂದ್ ಅಡಿ ಒಂದೂವರೆ ಅಡಿ ಕಮ್ಮಿನೇ ಐತೆ ಒಳಗಡೆ. ಟಾರ್ಪಲ್ ಹಿಂಗ್ ಇಳಿದ್ಬಿಟ್ಟೈತೆ ಕೆಳಗೆ. ಆಮೇಲೆ ಹಗ್ಗ ಎಲ್ಲ ಕ್ಲೀನಾಗೆಲ್ಲ ಸುತ್ತಿ ಹಗ್ಗನ ಪೈಪಿಗೆ ಸುತ್ಬಿಟ್ಟು ಆಮೇಲೆ ಆತನು ಬಂದು ತಿರ್ಗಾಡ್ತಾ ಇದ್ದ, ಆ ಕಡೆ ಈ ಕಡೆ ನೋಡ್ತಾ ಇದ್ದ ನನ್ನ. ಸರಿ ಹಗ್ಗ ನೋಡ್ಕೊಳ್ಳೆ, ನಮ್ಗೇನು ನಮ್ ಕೆಲಸ ಏನಿದೆ ಅದ್ ಮಾಡ್ಕೊಡ್ಬೇಕು, ಅವ್ರು ಜಲ್ದಿ ಜಲ್ದಿ ಅನ್ಲೋಡ್ ಮಾಡ್ಬೇಕು, ಅದೇ ನನ್ ಖುಷಿ. ಅನ್ಲೋಡ್ ಮಾಡ್ಬಿಟ್ಟು ಅಂದ್ರೆ ನನಗೂ ಒಂಥರ ನೆಮ್ಮದಿ. ಸೀಟ್ ಇತ್ತು, ಅದನ್ನ ಅವ್ರು ಬರ್ದಿದ್ರಲ್ಲಿ ಶಿವಮೊಗ್ಗ ಇದ್ ಮಾಡ್ಬೇಡಿ, ಶಿವಮೊಗ್ಗದ ಅಲ್ಲೇ ಕಳಿ, ದುರ್ಗದ ಮಾತ್ರ ಇಳಿಸ್ಕೊಡಿ ಸರ್ ಅಂತ ಹೇಳಿದ್ರು ಅವರಪ್ಪ ಐಟಮ್ ಹಾಕೋರು. ನಾನು ಅವ್ರಿಗೆ ಹೇಳ್ದೆ, ಅವ್ರಿಗೆ ನೋಡಪ್ಪ ಇದು ನಿಮ್ದು ಇಷ್ಟು, ಇನ್ ಮಿಕ್ಕಿದ ಐಟಮ್ ಮುಟ್ಬೇಡಿ, ಅದು ಶಿವಮೊಗ್ಗ ಹೋಗೋದು ಅಂತ ಹೇಳಿ ಅವ್ರ ಕೆಳಗೆಲ್ಲ ಇಳಿಸ್ಕೊಂಡ್ರು. ಅದನ್ನ ಕ್ಲೀನಾಗಿ ನಾವು ನನ್ನ ಹೇಳ್ದಾಗ ತಗ್ನಾಗ ಅವರು ಟಕ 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 ಅಂತ ಇಳಿಸಿದ್ರು 4 ಜನ. ಅಷ್ಟೊತ್ತಿಗೆ ನಾವು ಮಕ ಇಕ ನಮ್ಮ ದಿನಚರಿ ಕೆಲ್ಸಗಳು ಇರುತ್ತಲ್ಲ, ದಿನಚರಿ ಮಕ ತೊಳಿಬೇಕು, ಬೇರೆ ವಗೇರೆ ವಗೇರೆ ಮಾಡ್ಬೇಕು, ಅದೆಲ್ಲ ಮುಗಿಸ್ಕೊಂಡು ಮಕ ಎಲ್ಲ ತೊಳ್ಕೊಂಡು ಬಂದೆ. ಬಂದಿದ ತಕ್ಷಣ ಅಲ್ಲಿಂದ ಶಿವಮೊಗ್ಗ ಅಡ್ರೆಸ್ ಗೊತ್ತಣ್ಣ ಅಂದ್ರು. ಇಲ್ಲಪ್ಪ ಗೊತ್ತಿಲ್ಲ, ಕರೆಕ್ಟಾಗಿ ಲೊಕೇಶನ್ ಕಳಿಸ್ರಿ. ರಾತ್ರಿ ಇದನ್ನ ಕಳಿಸಿದ ಲೊಕೇಶನ್ ಸರಿ ಇಲ್ಲ ನೀವು, ಆದ್ರೂ ಬಂದಿದ್ದೀನಿ ಅಡ್ಜಸ್ಟ್ ಮಾಡ್ಕೊಂಡು. ಆಮೇಲೆ ನೀನು ಫೋನ್ ಎತ್ತಿದ್ಕೆ ನನಗೆ ಲೊಕೇಶನ್ಗೆ ಬರಕ್ ಸಾಧ್ಯ ಆಯ್ತು ಅಂದ. ಆ ಹುಡ್ಗನೇ ಫೋನ್ ಲೊಕೇಶನ್ ಹಾಕಿದ್ದು. ಆಮೇಲೆ ದೇವ್ರಿಗೆ ಕೈ ಮುಕ್ಕೊಂಡು ಅಲ್ಲಿಂದ ಹೊಲ್ಟೆ ನಾನು. ಶಿವಮೊಗ್ಗ ರೋಡ್ ಮಾತ್ರ ಅಣ್ಣ ಬಂಗಾರ ಇದ್ದಂಗೆ ಐತ್ ಕಣ. ಯಾಕೆ ಹೇಳ್ತೆ ಅಣ್ಣ ಆ ರೋಡ್, ನೀವು ಮುಂದೆ ಫುಲ್ ವಿಡಿಯೋ ನೋಡ್ರಿ. ಶಿವಮೊಗ್ಗ ಭದ್ರಾವತಿ ರೋಡ್ ಐತಲ್ಲ ಈ ಕಡೆ ಈ ಕಡೆಗೆ ಹೋದ್ನೆ ತಿಪ್ಟೂರ್ ಕಡೆಗೆ ಅಣ್ಣ, ಅದಕ್ಕಿಂತ ಅಧ್ವಾನ ಯಾವ್ದಿಲ್ಲ ಅಣ್ಣ. ನಾನು ಏನು 10 ವರ್ಷದ ಹಿಂದೆ ಹೋಗಿದ್ನ ರೋಡಲ್ಲಿ, 10 ವರ್ಷ 15 ವರ್ಷದ ಹಿಂದೆ ಅದೇ ತರ ಇದೆ, ಇನ್ನ ರೆಡಿ ಆಗ್ತಾ ಇದೆ. ಅಲ್ಲಲ್ಲಿ ರೆಡಿ ಮಾಡ್ತಾ ಇದಾರೆ, ಆದ್ರೆ ರೆಡಿ ಆಗ್ತಾ ಇದೆ ಇನ್ನ 15 ವರ್ಷ 10 ವರ್ಷ ಬೇಕು ರೆಡಿ ಆಗಕ್ಕೆ. ಆಮೇಲೆ ಬ್ಯಾರಿ ಗಾಡಿ ಇಟ್ಬಿಟ್ಟಾರ ಅಡ್ಡಡ್ಡ ಅಲ್ಲಲ್ಲಿ ಬಾರಿ ಗಾಡಿ ಇದೆ. ಏನು ರೋಡ್ ಟಾಪ್ ಅಂಡ್ ಟಾಪ್ ಅಲ್ಲವೇ ನೋಡಿ, ಪೂರ್ತಿ ರೋಡ್ ಮಾತ್ರ ಅಣ್ಣ ಕಡೆ ಅಳ್ಳಾಡ್ತಾರ ಅಣ್ಣ ಗಾಡಿ, ಹಂಗ್ ಹೋಯ್ತಣ್ಣ. ಹೂವ ಹೂವ ಹೋದಾಗ ಹೋಗ್ಬೇಕಾದ್ರೆ ನನಗೆ ಖುಷಿ ಆಗೋಯ್ತು. ನನಗೆ ಈ ಗಾಡಿ ಶಿವಮೊಗ್ಗ ಹೋಗಿ ಸೇರ್ಬೇಕಾದ್ರೆ ಅಷ್ಟೇ ಖುಷಿ ಆಗೋಯ್ತು ಬಿಡಿ. ಎಲ್ಲೂನು ಬೋರೇ ಹೊಡಸ್ನಿಲ್ಲ ನನಗೆ ರೋಡಲ್ಲಿ, ಬೇಜಾರಾಗ್ನಿಲ್ಲ, ಬೋರ್ ಹೊಡಿನಿಲ್ಲ. ಅಷ್ಟು ಇದೆ ಹೆಂಗೋ ಟೋಲ್ನವ್ರು ನೋಡಿಲ್ಲ ಈ ರೋಡ್. ಆಮೇಲೆ ಈ ಬ್ರಿಡ್ಜ್ ಮೇಲೆ ಒಂದ್ ಗಾಡಿ ಹಿಂಗ್ ಹೋಯ್ತು ಅಂದ್ರೆ ಇನ್ನೊಂದ್ ಗಾಡಿ ಅಲ್ಲಿ ನಿಂತಿರ್ಬೇಕು ಆ ಮೂಲೆ. ಆಮೇಲೆ ಅದ್ ಒಂದ್ ಬಂದ್ರೆ ಒಂದ್ ಹೋಗ್ಬೇಕು. ನಾನು ಆಮೇಲೆ ಆ ಕಡೆ ಈ ಕಡೆ ನೋಡ್ದೆ, ಬಿಸ್ಲಿಗೆ ಈ ಚಾನಲ್ ಅಲ್ಲಿ ನೀರೇ ಒಣಗೋಗ್ಬಿಟ್ಟೈತೆ. ಕಮ್ಮಿ ಇದೆ ನೀರು, ಏನ್ ಅಷ್ಟೊಂದ್ ತರ ಏನಿಲ್ಲ, ನೀರ್ ಕಮ್ಮಿ ಐತೆ, ಒಣಗೋ ನೋಡಿ. ಸಿಂಗಲ್ ರೋಡ್ ಇದೆ. ನಾವು ಬರೋತಾಗ ಅವ್ರು ನಿಂತಿರ್ಬೇಕು, ಅವ್ರು ಬರೋತಾಗ ನಾವು ನಿಂತಿರ್ಬೇಕು. ಒಂದೇ ಸತಿ ಎರಡು ಗಾಡಿ ಒಳಗ್ ಹೋಗಲ್ಲ ಅಲ್ಲಿ. ತುಂಬಾ ಚೆನ್ನಾಗಿದೆ, ಆ ಕಡೆ ಈ ಕಡೆ ಹಸಿರು, ತಣ್ಣಗ್ ಗಾಳಿ. ಆಮೇಲೆ ಒಂದು KSRTC bus, ನಮ್ ಹುಡುಗ ಹೇಳ್ತಾನ ಒಂದು KSRTC ಅಂತ, ಅದೇ ತರ ಇದು ಬಸ್ ಅಲ್ಲ, ಇದು ಟ್ರೈನ್. ಇದು ಇದೇ ಏನಾದ್ರು ನಮ್ ಗಾಡಿಗಳಲ್ಲಿ ಏನಾದ್ರು ಈ ತರ ಊದ್ರ ಏನಾದ್ರು ಬಂದಿದ್ರೆ ಕನಿಷ್ಠ ಪಕ್ಷ ಇಲ್ಲ ಅಂತ ನಾವು ಲೆಕ್ಕ ಹಾಕೊಂಡು ಏನೋ ಕೈ ಕಾಲು ಹಿಡ್ಕೊಂಡು ಫೈನ್ ಹಾಕಿರೋರು ಅಂದ್ರು 15ರಿಂದ 20 ಸಾವಿರ ರೂಪಾಯಿ. ಆದ್ರೆ ಈ ಬಸ್ಸಿಗೆ ಯಾವ ರೀತಿ ಫೈನ್ ಹಾಕ್ಬೇಕು? ಗೌರ್ಮೆಂಟ್ ಬಸ್ ತಾನೇ ಇದು. ನೋಡಿ KKRC ಏನೋ ಐತೆ ನೋಡಿ ಅದ್ರ ಮೇಲೆ ನೇಮ್ ಬೋರ್ಡ್, ಅದು ಪೂರ್ತಿ ನೋಡಿ. ಇಲ್ಲಿ ನೋಡಿ ಯಾವ ತರ ಹೋಗ್ತಾ ಇದೆ ಒಂದು ರೈಲ್ವೆ, ಅದು ಏನೋ ಹೇಳ್ತಾರೆ ನೋಡಿ, ಟ್ರೈನ್ಗಿಂತ ಭಯಂಕರ ಐತೆ ಹಿಂದಗಡೆ ಬ್ಯಾಕ್ ಸೈಡ್ ಅಲ್ಲಿ. ಅದಕ್ಕೆ ಇದೇನ್ ಬಸ್ಸಾ ಇಲ್ಲ ಸೈಲೆನ್ಸರಾ ಒಂದು ಅರ್ಥ ಆಯ್ತಲ್ಲ, ಹಿಂದಗಡೆ ಏನು ಕಾಣಿಸಲ್ಲ ನೋಡಿ. ಅಕಸ್ಮಾತ್ ಏನಾದ್ರು ನಮ್ ದೊಡ್ಡ ಗಾಡಿನೋ ಚಿಕ್ಕ ಗಾಡಿಗಳು ಯಾವ ಒಂದು ಕಮರ್ಷಿಯಲ್ ವೆಹಿಕಲ್ ಪ್ರೈವೇಟ್ ಗಾಡಿಗಳು ಆಗಿದ್ರೆ ಬಿಟ್ಟಿರೋರ ಇವರು. ಎಷ್ಟ್ ಸತಿ ನಮ್ಮನ್ ಸೈಡ್ಗೆ ಹಾಕ್ಸಿ ಎಷ್ಟ್ ಸತಿ ಫೈನ್ ಹಾಕಿರೋರು, ಗಾಡಿ ಸೀಜಾ ಮಾಡ್ಬಿಟ್ಟಿರೋರು. ಪೊಲ್ಯೂಷನ್ ಈ ತರ ಬೂದ್ರ ಮಾಡ್ಕೊಂಡು ಹೋಗ್ತಾ ಇದ್ದಾನೆ, ಪಬ್ಲಿಕ್ ತೊಂದರೆ ಮಾಡ್ತಾ ಇದ್ದೆ ಇಲ್ಲ, ನಾವು ಮಾಡ್ತಾ ಇರೋ ತೊಂದ್ರೆನ ಅಲ್ಲ. ಇವ್ರಿಗೆ ಮನ್ಸಾಕ್ಷಿ ಇದೆಯಾ? ಇದು ಕಾನೂನು. ಗೌರ್ಮೆಂಟ್ ಬಸ್ಗೆ ಒಂದ್ ನ್ಯಾಯ, ಪ್ರಜೆಗಳಿಗೆ ಒಂದ್ ನ್ಯಾಯ ಅನ್ನತ್ತಾರೆ ಪಬ್ಲಿಕ್. ನೋಡಿ ಎಷ್ಟಿದೆ ಊದ್ರ ಇದ್ರಲ್ಲಿ. ಆ ಊದ್ರದ ಗಾಡಿ ಆ ಕಡೆ ಇತ್ತು. ನಾನು ಸ್ಪಾಟಿಗೆ ಬಂದೆ. ಸ್ಪಾಟಿಗೆ ಬಂದಿದ ತಕ್ಷಣ ಅವ್ರು ಹೇಳಿದ್ರು, ಅಣ್ಣ ರಿವರ್ಸ್ ಹಾಕಿ. ಸರಿ ಆಯ್ತಣ್ಣ ಅಂತ ಹೇಳ್ಬಿಟ್ಟು ರಿವರ್ಸ್ ಹಾಕ್ದೆ. ಸದ್ರು 3 FTR ಅಲ್ವಾ ಅವರು, ಕಷ್ಟ ಪಡ್ತಾ ಇದ್ರು ಅವರು. ನಾನು ಅಣ್ಣ ಒಂದ್ ಕೆಲ್ಸ ಮಾಡ್ರಿ, ನನಗೂ ಹೋಗ್ಬೇಕು, ಟೈಮ್ ಆಗುತ್ತಣ್ಣ, ಆಗಲ್ಲ ಅಂತ ಹೇಳ್ಬಿಟ್ಟು ಹೇಳಿದ್ಕೆ ಅವ್ರು ಪಾಪ ಅನ್ಸಾರ್ಸ್ಕೊಂಡು ಅವ್ರು ಒಂದ್ ಮಾನವೀಯತೆ ದೃಷ್ಟಿಯಿಂದ ಅವರು ಬೇಜಾರಾಗ್ದಲೆ ಗಾಡಿಯಿಂದ ಎಲ್ಲ ಮಾಲೆಲ್ಲ ಅಲ್ಲೇ ಇಳಿಸ್ಕೊಂಡ್ರು. ಅಣ್ಣ ನಾವು ಬರಕ್ ಲೇಟ್ ಆಗುತ್ತೆ, ಸುಮಾರು ತುಂಬಾ ಹೊತ್ತಾಗ್ಬಿಡುತ್ತೆ, ಹೋಗ್ಬಿಡಿ ಅಣ್ಣ ಅಂತ. ಆಯ್ತು, ಖುಷಿ ಆಯ್ತು. ಆಮೇಲೆ ಅವ್ರಿಗೆ ಫೋನ್ ಹಾಕ್ದೆ. ಫೋನ್ ಹಾಕಿದ ತಕ್ಷಣ ಅವರು ಬಾಡಿಗೆ ಎಲ್ಲ ಫೋನ್ ಪ್ಲೇ ಮಾಡಿದ್ರು. ಯಾವುದೇ ತಂಟೆ ತಕರಾರು ಇಲ್ದಲೇನೆ ಕಾಯಿಸ್ದಲ್ಲೇ, ಅವ್ರಿಗೂ ನಾನು ಬೇಜಾರು ಮಾಡ್ದಲ್ಲ, ಅವರು ನನಗೂ ಬೇಜಾರು ಮಾಡ್ದಲೆ ಬಾಡಿಗೆ ಹಾಕಿದ್ರು. ಅಲ್ಲಿಂದ ನನ್ನ ಪಯಣ ಸೀದಾ ತುಮಕೂರು ರೋಡ್ಗೆ ನನ್ನ ಪಯಣ ಸಾಕು. ಸೆಕೆಯಲ್ಲಿ ಅಂತೂ ಮುಳುಗೋಗ್ಬಿಟ್ಟಿದ್ದೀನಿ, ಆಗಲ್ಲ. ಆಮೇಲೆ ಕೆರೆ ಒಳಗೆ ಬಂದೆ. ಕೆರೆ ಒಳಗೆ ಬಂದಿದ್ರೆ ಕೆರೆ ಅಂದ್ರೆ ಅದೊಂದು ಚಾನಲ್, ಅದು ಚಾನಲ್ ಒಳಗೆ ಬಂದು ಕ್ಲೀನಾಗಿ ಸ್ನಾನ ಗಿನ ಎಲ್ಲ ಮಾಡ್ಕೊಂಡೆ. ಯಾಕಂದ್ರೆ ಅಂಟುತ್ತೆ ಮೈ, ನಮಗೂ ರೂಢಿ ಇಲ್ಲ, ಸಿಕ್ಕಾಪಟ್ಟೆ ಅಂಟು ಸ್ಟಾರ್ಟ್ ಆಗ್ಬಿಡ್ತು. ಅಂಟಂದ್ರೆ ಈ ಸೆಕೆಗೆ ದಗೆ ಏನ್ ಗಾಡಿ ಓಡಿಸಿದ್ರು ನೈಟಲ್ಲಿ ನೆಮ್ಮದಿ ಇರುತ್ತೆ, ಬೆಳಗ್ಗೆ ಹೊತ್ತು ಬಿಸಿಲಿಗೆ ಆಗಲ್ಲ ನನ್ನ ಕೈಲಿ. ಆಮೇಲೆ ಆ ಚಿಕ್ಕ ಹುಡುಗನ ಮುಂದೆ ನಾನು ಇನ್ನ ಚಿಕ್ಕವನಾಗೋದ ಕಣ್ರಿ. ಆ ಹುಡುಗ ಡೈ ಹೊಡಿತಾನೆ, ನನಗೆ ಅವನ್ನ ನೋಡಿ ಹೊಟ್ಟೆಲ್ಲ ಹೊಡೆದೋಗ್ಬಿಡ್ತಾನೆ, ಏನಪ್ಪ ಇದು ಹಿಂಗಾಗೋಯ್ತು ಅಂತ. ಅಂದ್ರೆ ಸ್ನಾನ ಗಿನ ಮಾಡ್ಕೊಂಡೆ. ಆಮೇಲೆ ನೀರ್ ಬಿಟ್ಟು ಆಚೆ ಬರೋಕೆ ಮನ್ಸು ಬರ್ತಾ ಇಲ್ಲ, ಆ ತರ ಆಗೋಯ್ತು. ಅಂದ್ರೆ ತಣ್ಣಗಿತ್ತಲ್ವಾ, ಅದೇ ಒಂಥರ ಸಂಜೆ ಒಂದು ಸಂಜೆ ಅಂದ್ರೆ ಒಂದ್ 2:30 ಮಧ್ಯಾಹ್ನ 3 ಗಂಟೆ ತನಕನು ಅಲ್ಲೇ ಇದ್ದೆ ನಾನು. ಅದೇ ಹೇಳ್ತಾರಲ್ಲ, ಚಿಕ್ಕ ಹುಡುಗನ ಮನ್ಸಲ್ಲಿ ದೊಡ್ಡವ್ರ ಮನ್ಸಲ್ಲಿ ಚಿಕ್ಕ ಹುಡುಗರಾದ್ರೆ ಯಾವ ತರ ಇರುತ್ತೆ ಅನ್ನೋ ತರ. ಅಲ್ಲೇ ಸ್ನಾನ ಗೀನ ಮಾಡ್ಕೊಂಡೆ. ಅಲ್ಲಿ ಹುಡುಗರು ಅಕ್ಕಪಕ್ಕದಲ್ಲಿ ಡೈ ಹೊಡಿಯೋದು ಅದನ್ನ ಇದನ್ನೆಲ್ಲ ಮಾಡ್ತಾ ಇದ್ರು. ನಾನು ಅವ್ರಿಗೂ ನೋಡ್ತಾ ಇದ್ದೆ. 2 ಸತಿ ಮುಳುಗಿದ್ದೆ ನಾನು ನೀರಲ್ಲಿ. ಇನ್ನೇನ್ ತಣ್ಣಗಿದ್ದೆ, ಅದೇ ಒಂಥರ ಖುಷಿ ನನಗೆ, ತಣ್ಣಗಿರೋ ದೇಹ ಎಲ್ಲಪ್ಪ ನೀರ್ ಬಿಟ್ಟು ಆಚೆ ಬರೋಣ. ಆಮೇಲೆ ಏನ್ ಮಾಡ್ದೆ, ಎದ್ದಿ ಸಾಕು, ಜಾಸ್ತಿ ಅತಿಯಾದ ಅಮೃತನೂ ವಿಷ ಆಗ್ಬಿಡುತ್ತೆ, ಎಷ್ಟು ಬೇಕು ಲಿಮಿಟ್ ಇರುತ್ತೆ ಅದಕ್ಕೆ ಅಂತ ಅನ್ಕೊಂಡೆ ಮನ್ಸಲ್ಲಿ. ಅಲ್ಲಿಂದ ಎದ್ದು ಆಚೆ ಬಂದೆ. ಸೆಲ್ಟೆಲ್ಲ ಒಂದ್ ಸ್ವಲ್ಪ ಅಂಟಂಟಿತ್ತು, ಅದನ್ನು ಒಗ್ದು ಒಣಗಾಕೊಂಡೆ. ಒಣಗಾಕಿದ ತಕ್ಷಣ ಪರಸ್ಥಳ ಬಂದ್ರೆ ಗೊತ್ತಾಗುತ್ತಲ್ಲ. ಆಮೇಲೆ ಹುಡುಗರೆಲ್ಲ ಅಲ್ಲಿ ಆಟ ಆಡ್ತಾ ಇದ್ರು. ಅವ್ರೇನ್ರಿ ವಿಶಿಷ್ಟ, ಅವರೇ ಚಿಕ್ಕ ಹುಡುಗರು ಪಾಪ ಡೈ ಹೊಡಿತಾರೆ ಆ ಚಾನಲ್ ಹರಿಯೋ ನೀರಲ್ಲಿ. ನನಗೆ ಒಂದ್ ಕಡೆ ಹೊಟ್ಟೆ ಉರಿತಿತ್ತು, ಯಾಕಂದ್ರೆ ಆ ಹುಡುಗರ ತರ ನಮ್ಗ್ ಬರಲ್ವಲ್ಲ ಈಜು ಅನ್ನೋ ತರ. ಆಮೇಲೆ ಹುಡುಗರೆಲ್ಲ ಆಮೇಲೆ ಅದ್ರಲ್ಲಿ ಕಳ್ಳ ಪೊಲೀಸ್ ಬೇರೆ ಆಡ್ತಾ ಇದ್ರಪ್ಪ ಅವರು. ಈ ಕಳ್ಳ ಪೊಲೀಸ್ ಅಂತ ಇದೆ, ಚಿಕ್ಕ ವಯಸ್ಸಲ್ಲಿ ನಾವ್ ಆಡಿದೀವಿ ಮರ್ಕೋತಿ ಕಳ್ಳ ಪೊಲೀಸ್ ಅದೆಲ್ಲ. ನೀರೊಳಗೆ ಕಳ್ಳ ಪೊಲೀಸ್ ಆಡ್ತಾ ಇದ್ರು ಇವ್ರು. ನಾನು ಹೆಂಗಪ್ಪ ನೀವೆಲ್ಲ ಅನ್ಕೊಂಡೆ. ಅವ್ರ ಹುಡುಗರು ಚುರುಕಾಗವ್ರು, ಅವ್ರು ನನ್ ಕಮ್ಮಿ ಇಲ್ಲ, ಏನ್ ಎಲ್ಲೆಲ್ಲ ಬೇಕು ಅಲ್ಲಲ್ಲೇ ಡೈ ಹೊಡಿತಾರ ಕೊಡ್ಬೇಕು, ಇಲ್ಲ ಭಯ ಅವ್ರನ್ನ ನೋಡಿ ನೀರ್ ಪಡ್ಬೇಕು, ಒಂದು ಅರ್ಥ ಆಯ್ತಲ್ಲ. ಆ ತರ ನನಗಂತೂ ಎರಡು ಭಯ, ನನ್ ನೋಡಿದ್ ನನಗೆ ಭಯ. ಒಂದ್ ಕಡೆ ಸ್ನಾನ ಮಾಡ್ಕೊಂಡು ನಾನು ಎದ್ದು ಆಚೆ ಬಂದು ಆಮೇಲೆ ನನಗೆ ಮೈಯೆಲ್ಲ ಸುಟ್ಟೋಗ್ಬಿಡ್ತೈತೆ, ನಿಂತ್ಕೊಳಕ್ ಆಗ್ತಲ್ಲ ನನ್ನ ಕೈಲಿ. ಏನಪ್ಪ ಇದು ನೀರೊಳಗಿದ್ರೆ ತಣ್ಣಗಿರುತ್ತೆ, ಆಚೆ ಬಂದ್ರೆ ಇಷ್ಟೊಂದು ಸುಟ್ಟೋಗ್ಬಿಡ್ತೀವಿ ಅಂತ. ಆಮೇಲೆ 5 ನಿಮಿಷ ಕಣ್ರಿ ಹಂಗೆ ಬಿಸಿಲು ಆಗ್ತಾ ಇಲ್ಲ ನನ್ನ ಕೈಲಿ ಆಚೆ ಕಡೆ. ಆಮೇಲೆ ಇನ್ನ ಒಂದ್ 2 ಸತಿ ನಾನು ಮುಳುಗೆದ್ದಿ ನೀರಲ್ಲೇ ನಾನು ಆಟ ಆಡ್ಕೊಂಡು ಒಂಥರ ನನಗೂ ಒಂಥರ ಖುಷಿ ಆ ಹುಡುಗರು ನೋಡಿ. ಆಮೇಲೆ ಆ ಹುಡುಗರು ಅಷ್ಟು ದೂರದಲ್ಲಿ ಹೋಗಿ ನೋಡಿ ಪೈಪ್ ಮೇಲೆ ಕೂತ್ಕೊಂಡು, ಆ ಪೈಪ್ ಐತಲ್ಲ ಆ ಪೈಪ್ ಲೆವೆಲ್ ಹೋಗಿ ಕುಂತಾರೆ. ಚಿಕ್ಕ ಚಿಕ್ಕ ಹುಡುಗರು ಕಣ್ರಿ ಅವ್ರು. ನನಗೆ ಅವ್ರನ್ನ ನೋಡಿ ಹೊಟ್ಟೆ ಇಷ್ಟು ಹುರ್ಕೊಂಡಿದೀನಿ, ನಮ್ ಕೈಲಿ ಈ ತರ ಆಗ್ನಿಲ್ವಲ್ಲ, ನಾವು ಕಲಿಬೇಕು ಅಂತ ನೋಡಿ ಹೆಂಗ್ ಹೊಡಿ ಡೈನ ಹರಿಯ ನೀರು. ನನ್ನ ಆ ಖುಷಿ ನಮ್ಮಲ್ಲಿಲ್ಲ, ಖುಷಿ ನಮ್ಮಲ್ಲಿಲ್ಲ ಅನ್ನೋದ್ಕಿಂತ ನಮಗ್ ಬರ್ನಿಲ್ಲ, ಅದು ಕಲಿಬೇಕಾಯ್ತು, ಕಲಿನಿಲ್ಲ. ಕಲಿಯೋ ವಯಸ್ಸಲ್ಲಿ ಅದೇನೋ ಹೇಳ್ತಾರಲ್ಲ, ಕಲಿಯೋ ವಯಸ್ಸಲ್ಲಿ ಕಷ್ಟ ಇತ್ತು,
ಕಲೀನಿಲ್ಲ. ಈ ವಯಸ್ಸಲ್ಲಿ ಕಲಿಯೋಕ್ಕೆ ಆಗಲ್ಲ. ಈ ಹುಡುಗರು ಏನೋ ಹೇಳ್ತಾರೆ ಕೇಳಿ. ಏನಾದರೂ ವಿಡಿಯೋ ಚೆನ್ನಾಗಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನಿಮ್ಮ ಸಂಚಾರಿ ಚಾಲಕ.